ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಸಾಲುಮರದ ತಿಮ್ಮಕ್ಕ ಇನ್ನಿಲ್ಲ, ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತೇವೆ. ಅದೇ ರೀತಿ ಸಹಕಾರಿ ರತ್ನ ಪ್ರಶಸ್ತಿ ಕಲ್ಲಪ್ಪನ ಮಗನವರು ಸಿಕ್ಕಿದೆ, ಇದು ಸಂತೋಷದ ವಿಷಯ. ಮಾಜಿ ಸದಲಗ ಶಾಸಕರು ಇವರು ಕೂಡ ನಾವು ಅಭಿನಂದನೆ ಸಲ್ಲಿಸ್ತಾ ಇವತ್ತಿನ ವಿಡಿಯೋನ ನಾನು ಪ್ರಾರಂಭ ಮಾಡ್ತೇನೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಯಾವುದೇ ರೀತಿಯಲ್ಲ ಇವರು ಸಚಿವ ಸಂಪುಟದಲ್ಲಿ ಮುಂದುವರಿಲಿಕ್ಕೆ ಅವಕಾಶವನ್ನು ಸಿದ್ದರಾಮಯ್ಯವರು ಮಾಡಿಕೊಡಬಾರ್ದು. ಯಾಕಂದರೆ ಭ್ರಷ್ಟ ಮಂತ್ರಿಗಳಾಗಿ ಇವರು ಹೊರಹೊಮ್ಮಿದ್ದಾರೆ. ಇವರು ಆದಾಗಿನಿಂದ, ಮಂತ್ರಿ ಆದಾಗಿಂದ ಕೋಟ್ಯಾಂತರ ರೂಪಾಯಿಯನ್ನು ಅವ್ಯವಹಾರ ಮಾಡ್ತಾ ಇದ್ದಾರೆ. ನಾವು ಈಗಾಗಲೇ 5-6 ಸಲ ವಿಡಿಯೋಗಳನ್ನು ಮಾಡಿದ್ದೇವೆ. ಬೆಳಗಾವಿ ಗ್ರಾಮೀಣದಲ್ಲಿ ಅಭಿವೃದ್ಧಿನೇ ಇಲ್ಲ. ಬಂದಂಥ ಅನುದಾನವನ್ನು ಬೇರೆಯವರ ಹೆಸರಿನಲ್ಲಿ ಇವರು ಸಿವಿಲ್ ಕಾಂಟ್ರಾಕ್ಟರ್ನ ಕೂಡ ಮಾಡ್ತಾ ಇದ್ದಾರೆ. ನಂತರ ಅದೇ ಅಲ್ಲದೆ 10ರಿಂದ 15 ವಾಹನಗಳು ಈಗಾಗಲೇ ನಾವು ಹೇಳಿದ್ದೇವೆ, BMW type ಕಾರ್ಗಳು ಮನೆ ಮುಂದೆ ನಿಂತಿವೆ. ನಂತರ ಪ್ರತಿಯೊಂದು ಡಿಸ್ಟಿಕ್ ರಿಜಿಸ್ಟ್ರೇಷನ್ ನಂಬರ್ ಇವೆ, 9997799 ಅಂತ. ಇವು ಎಲ್ಲಿಂದ ಬಂದು? ನಂತರ 2 ಸಕ್ಕರೆ ಫ್ಯಾಕ್ಟ್ರಿಗಳು. ಇದೆಲ್ಲ ನೋಡಿದಾಗ ಇವರೊಬ್ಬರು ಭ್ರಷ್ಟ ಸಚಿವರಾಗಿ ನೀವು ಹೊರಹೊಮ್ಮತಾ ಇದ್ದಾರೆ. ಇದನ್ನು ಕಡಿವಾಣ ಹಾಕಬೇಕಲ್ಲ ಸಿದ್ದರಾಮಯ್ಯ ಅವರು. ಇನ್ನೇನು ರೀಶಫಲ್ ಇದೆ, ಮಂತ್ರಿಮಂಡಲ ಪುನರ್ರಚನೆ ಇದೆ, ಆವಾಗ ಇವ್ರನ್ನ ಕೈ ಬಿಡಲೇಬೇಕು. ನಂತರ ಅಂಗನವಾಡಿ ಕಾರ್ಯಕರ್ತರು ಇವರು ಕೂಡ ನಾರಾಜಾಗಿದ್ದಾರೆ. ನಂತರ ಇವರ ತಮ್ಮ ಚಂದ್ರ ಹಟ್ಟಿಗಳು ಕೂಡ ದೊಡ್ಡ ಪ್ರಮಾಣದಲ್ಲಿ ಆಸ್ತಿಯನ್ನು ಸಂಪಾದಿಸ್ತಾ ಇದ್ದಾರೆ. ಜಾತ್ರಾ ಹೋಟೆಲ್ ಖರೀದಿ ಮಾಡಿದ್ದಾರೆ. ನಂತರ ಸುಜಾ ಅಂತ PN ಹೆಸರ ಮೇಲೆ ಒಂದು ಫಾರ್ಮ್ ಹೌಸ್ ಕೂಡ ತೆಗೆದಿದ್ದಾರೆ. ಹೀಗೆ ಹೇಳುತ್ತಾ ಹೋದರೆ ಕೋಟಿ ಕೋಟಿ ಅವ್ಯವಹಾರ ನಡೀತಾ ಇದೆ. ಅದರ ಅತ್ಯಂತ ಮಹತ್ವದ ವಿಷಯ ಸಿದ್ದರಾಮಯ್ಯ ಅವರೇ ನೀವು ಗಮನಿಸಬೇಕು, ಇವರ ಕಚೇರಿಯಲ್ಲಿ ಕೈ ಬೋರ್ಡನ್ನಿಲ್ಲ, ಅಂದ್ರೆ ಕೈ ಚಿಹ್ನೆನೇ ಇಲ್ಲ. ಇವರ ಪಕ್ಷದ ಅಭ್ಯರ್ಥಿ ಅಂತ ಹೇಳ್ತಾರೆ, ಮಂತ್ರಿ ಅಂತ ಹೇಳ್ತಾರೆ, ಆದರೆ ಇವರ ಕಚೇರಿಗೆ ಹೋಗಿ ನೋಡ್ರಿ, ಯಾವುದೇ ಸಿಂಬಲ್ ಇಲ್ಲ. ರಾಹುಲ್ ಗಾಂಧಿ ಅವರ ಚಿತ್ರ ಇಲ್ಲ, ಸೋನಿಯಾ ಗಾಂಧಿ ಅವ್ರ ಚಿತ್ರ ಇಲ್ಲ, ಇವ್ರದಷ್ಟೇ ಚಿತ್ರ ಕಾಣ್ತದೆ. ಹಾಗಾದರೆ ಇವರು ಕಾಂಗ್ರೆಸ್ ಶಾಸಕಿ ಅಂತ ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ಕೇಳಿದ್ದಾರೆ, ನೀವು ಕೈಯ ಚಿತ್ರವನ್ನು ಯಾಕೆ ಹಾಕಿಲ್ಲ ಅಂತೇಳಿ. ಅದಕ್ಕೆ ನಿರುತ್ಸಾಹವನ್ನು ತೋರಿಸ್ತಾ ಇದ್ದಾರೆ. ನಂತರ ಪಕ್ಷದ ಕಾರ್ಯಕರ್ತರ ಕೆಲಸನೂ ಆಗ್ತಾ ಇಲ್ಲ. ಅನೇಕರು ಹೋದರೂ ಕೂಡ ಇಲ್ಲಿ ಕೇವಲ ಕಾಗದ ಪತ್ರಗಳ ಓಡಾಡ್ತೇವೆನಾ, ಪಕ್ಷದ ಕಾರ್ಯಕರ್ತರ ಕೆಲಸ ಆಗ್ಬೇಕಲ್ಲ, ಅದು ಇಲ್ಲ. ಅದು ಅಲ್ಲದೆ ಒಂದು ಮಸಾಲೆ ಫ್ಯಾಕ್ಟ್ರಿ ಇದೆ ಗುಲ್ಬರ್ಗದಲ್ಲಿ, ಅದನ್ನು ಅಂಗನವಾಡಿಗೆ ಮಸಾಲೆಯನ್ನು ಸಪ್ಲೈ ಮಾಡ್ತಾರೆ. ಎಷ್ಟೊತ್ತ ಹೇಳಬೇಕು. ನಂತರ ಪ್ಲಾಟ್ಗಳ ಲೆಕ್ಕಿಲ್ಲ, ಬಿಲ್ಡಿಂಗ್ಗಳೇ ಲೆಕ್ಕಿಲ್ಲ. ನಂತರ ಹೊಲವನ್ನು ಕೂಡ ಇವರು ಖರೀದಿ ಮಾಡ್ತಾ ಇದ್ದಾರೆ. ಧಾರವಾಡದಲ್ಲಿ ಏನು ಕಾರ್ಖಾನೆ ಪ್ರಾರಂಭ ಆಯಿತು, ಅದಕ್ಕಿಂತ ಮೊದಲು ಎಷ್ಟು ಅವ್ಯವಹಾರ ನಡೆದು ಅಲ್ಲಿ ಕಾರ್ಖಾನೆ ಪ್ರಾರಂಭ ಆಗಿದೆ. ರೈತರನ್ನು ಇವರು ಅಂಜಿಸ್ತಾ ಇದ್ದಾರೆ. ನಂತರ ಕಳೆದ ಒಂದು ಒಂದು 6 ತಿಂಗಳ ಹಿಂದೆ 6 ಎಕರೆ ಭೂಮಿಯನ್ನು ಗುಂಡಾಗಳನ್ನು ಬಿಟ್ಟು ಇವು ಖರೀದಿಯನ್ನು ಕೂಡ ಮಾಡ್ಕೊಂಡು ಬಿಟ್ಟಿದ್ದಾರೆ. ಅಂದರೆ ಗುಂಡಾಗಳು ಕೂಡ ಇವ್ರ ಹತ್ತಿರ ಇದ್ದಾರೆ. ಹೀಗಾದರೆ ಇಂಥ ಶಾಸಕರು ಬೇಕೇ? ನಂತರ ಅಭಿವೃದ್ಧಿ ಅಂತ ಹೇಳ್ತಾರೆ, ಅಭಿವೃದ್ಧಿ ಆಗೇನೇ ಇಲ್ಲ. ಹಾಗಾದರೆ ಅಭಿವೃದ್ಧಿ ಹಣ ಎಲ್ಲಿ ಹೋಯ್ತು? ಇಂಥವ್ರನ್ನ ನೀವು ಕೈ ಬಿಡಬೇಕು. ನಿಮ್ಮಲ್ಲಿ MLCಗಳಿದ್ದಾರೆ, ಲೇಡೀಸ್ ಕೋಟಾದಲ್ಲಿ ಕೊಡಬೇಕಾದ್ರೆ MLAಗಳಿದ್ದಾರೆ, 4-5 ಜನ ಇದ್ದಾರೆ, ಆ ಕೋಟಾದಲ್ಲಿ ಕೊಡಿ, ಇವರೇ ಯಾಕೆ ಬೇಕು? DK Shivakumar ಕೂಡ ಇದನ್ನು ವಿಚಾರ ಮಾಡಬೇಕಾಗ್ತದೆ. ಯಾಕಂದರೆ ಇಂಥ ಮಂತ್ರಿಗಳನ್ನ ಇಟ್ಕೊಂಡು ಸಿದ್ದರಾಮಯ್ಯವರೇ ನೀವು ಯಾವ ಸಾಧನೆಯನ್ನು ಮಾಡಲಿಕ್ಕೆ ಹೊರಟಿದ್ದೀರಿ? ಕ್ಷೇತ್ರದಲ್ಲಿ ಇದೇ ಸಮಸ್ಯೆ. ಮತ್ತು ಮರಾಠಿ ಹುಡುಗರಿಗೆ ಯಾವುದೇ ರೀತಿ ಲಾಭ ಆಗಿಲ್ಲ. ಆದರೆ ಮರಾಠಿ ವೋಟ್ ಬ್ಯಾಂಕ್ ಮಾತ್ರ ಇವ್ರ ಹಿಂದಿದೆ. ಮರಾಠಿ ಹುಡುಗರು ಕೂಡ ಇದನ್ನು ವಿಚಾರ ಮಾಡಬೇಕಾಗ್ತದೆ. ಸಮಿತಿ ಏನು ಶಾಸಕರಿದ್ದಾರೆ, ಮಾಜಿ ಶಾಸಕರು, ಅವರು ಕೂಡ ಇದಕ್ಕೆ ಬೆಂಬಲ ಕೊಟ್ಟಿದ್ದರಿಂದ ಇವರು ಆರಿಸಿ ಬಂದಿದ್ದಾರೆ. ಅವರು ಕೂಡ ನಾರಾಜಾಗಿದ್ದಾರೆ, ಎಲ್ಲರೂ ಕೂಡ ನಾರಾಜಾಗಿದ್ದಾರೆ. ಹೀಗಾಗಿ ಮತ್ತು ಸಮಾಜದ ಮುಖಂಡರು ಅವರು ಕೂಡ ನಾರಾಜಾಗಿದ್ದಾರೆ, ಜನ ಕೂಡ ನಾರಾಜಿದೆ, ಸಮಿತಿಯವರು ನಾರಾಜಿದ್ದಾರೆ, ಮರಾಠಿಗರು ನಾರಾಜಿದ್ದಾರೆ, ಪಕ್ಷದ ಕಾರ್ಯಕರ್ತರು ನಾರಾಜಾಗಿದ್ದಾರೆ. ಇಂಥವ್ರನ್ನ ಇಟ್ಕೊಂಡು ನೀವು ಯಾವ ಸಾಧನೆಯನ್ನು ಮಾಡ್ತಾಯಿದ್ದಾರೆ, ಬೇಗನೆ ಆದಷ್ಟು ಬೇಗನೆ ಇವರನ್ನು ಸಂಪುಟದಿಂದ ಕೈ ಬಿಡಬೇಕು ಅನ್ನೋದು ಸಾರ್ವಜನಿಕರ ಆಗ್ರಹವಾಗಿದೆ. ಅದನ್ನು ಮಾಧ್ಯಮ ಮೂಲಕ ತಮಗೆ ನಾವು 3ನೇ ಸಲ 4ನೇ ಸಲ ತಿಳಿಸ್ತಾ ಇದ್ದಾರೆ. ಫೇಸ್ಬುಕ್ಕದಲ್ಲಿ ಕೂಡ ಅನೇಕ ವಿಡಿಯೋಗಳನ್ನು ಮಾಡಿದ್ದು, ಯಾವ ರೀತಿ ಭ್ರಷ್ಟಾಚಾರ ಮಾಡಿದ್ದಾರೆ. 2001-2ರಲ್ಲಿ ಖಾನಾಪುರದಲ್ಲಿ ಒಂದು ಸ್ಕೂಟಿ ಪೆಪ್ 20,000ಕ್ಕೆ ಇವರು ತುಂಬಲಿಕ್ಕಾಗಲಿಲ್ಲ, ಇವರು ಡೈರೆಕ್ಟ್ರಲ್ಲಿ ಮಹಾಲಕ್ಷ್ಮಿ ಕೋಆಪರೇಟಿವ್ ಸೊಸೈಟಿಗೆ. ಅಲ್ಲಿಂದ ಇಲ್ಲಿವರೆಗೆ ಅಂದರೆ 23-24 ವರ್ಷದಲ್ಲಿ 500-600 ಕೋಟಿ ಹೆಂಗೆ ಬಂತು? ಇದನ್ನು ವಿಚಾರಣೆ ಮಾಡಬೇಕಲ್ಲ. ಸುರ್ಜೇವಾಲ ಅವ್ರು ನೀವೇನು ಮಾಡತ್ತೀರಿ? ವೇಣುಗೋಪಾಲ್ ಅವರೇ ನೀವೇನು ಮಾಡತ್ತೀರಿ? ಇಂಥ ಸಚಿವರನ್ನ ಇಟ್ಕೊಂಡು ಯಾವ ಸಾಧನೆಯನ್ನು ಮಾಡ್ತಾರೆ ಅಂತ ಸಾರ್ವಜನಿಕರು ಕೂಡ ಕೇಳ್ತಾ ಇದ್ದಾರೆ. ಒಟ್ಟಾರೆ ಸಚಿವ ಸಂಪುಟ ಪುನರಚನೆ ಆಗ್ತೈತೆ ಬಿಡುತ್ತೆ ಗೊತ್ತಿಲ್ಲ, ಇವರನ್ನು ಮಾತ್ರ ಕೈ ಬಿಡಬೇಕು. ಹೊಸದಾಗಿ 7-8 ಜನ ಇದ್ದಾರಲ್ಲ, ಪ್ರಬುದ್ಧರಿದ್ದಾರೆ, ಒಳ್ಳೆಯವರಿದ್ದಾರೆ, ಅಂಥವ್ರನ್ನ ನೀವು ನೇಮಿಸಬೇಕಂತ ಕೇಳ್ಕೊತಾ ಇವತ್ತಿನ ವಿಡಿಯೋನ ಮುಗಿಸ್ತೇವೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ, ನಮಸ್ಕಾರ.